Welcome back to my YouTube channel sinchanamohanvlogs. ಇವಾಗ ಬೆಳಗ್ಗೆ ಮತ್ತೆ ನಿನ್ನೆ ಸಂಜೆ ಆಗಿದ್ದ ಶಾಸ್ತ್ರ ವಿಡಿಯೋನೆಲ್ಲ ಹಾಕಿದ್ದೀನಿ, ಹೋಗ್ಬಿಟ್ಟು ಒಂದ್ಸತಿ ನೋಡ್ಕೊಂಡು ಬನ್ನಿ.
ಈ ಒಂದು ಶಾಸ್ತ್ರನ ನಾವು ನಮ್ಮನೆಗಳಲ್ಲಿ ತುಂಬಾನೇ ಮಾಡ್ತೀವಿ. ಈ ಶಾಸ್ತ್ರನ ಮಾಡ್ತಿರೋದು ನಾವು 11ನೇ ದಿನಕ್ಕೆ. ನಾನು ಇಲ್ಲಿ ಇವತ್ತು ಕೊಯಿಲ್ ಮುತ್ತೈದೆ ಆಗಿದ್ದೀನಿ. ಕೈಯಲ್ಲಿ ಗುಂಡಪ್ಪ ಅಂತಾನೂ ಒಂದು ಕೊಟ್ಟಿದ್ರು, ಸೊ ಅದು ನನ್ನ ಮಗು ಅಂತೆ. ಶಾಸ್ತ್ರನ ಬೆಳಗ್ಗೆ 5:30ಗೆಲ್ಲ ಶುರು ಮಾಡಿದ್ರು. ಎಲ್ಲ ಆದ್ಮೇಲೆ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಮಗುಗೆ ಮತ್ತೆ ಮಗು ತಾಯಿಗೆ ಬಿಸಿ ಬಿಸಿ ಸ್ನಾನನು ಮಾಡಿಸಿದ್ದಾಯ್ತು. ಎಲ್ಲ ಆದ್ಮೇಲೆ ಮನೇಲಿ ಪುಣ್ಯಾವರ್ಚನೆ ಮಾಡಿಸಿದ್ರು. ಅದನ್ನ ವಿಡಿಯೋ ಮಾಡ್ಕೊಳಕ್ ಆಗಿಲ್ಲ, ಯಾಕೆ ಅಂದ್ರೆ ನನಗೂ ಕಾಲೇಜ್ ಇತ್ತು, ಎಕ್ಸಾಮ್ ಇತ್ತು, ನಾನು ಕಾಲೇಜ್ಗೆ ಹೋಗ್ಬಿಟ್ಟಿದ್ದೆ. ಬಟ್ ಅಮ್ಮಂಗೆ ವಿಡಿಯೋ ಮಾಡಕ್ ಹೇಳಿದ್ದೆ. ಅವತ್ತು ಪುರುಡೆ ಎಲ್ಲ ಮುಗ್ದಿರೋದ್ರಿಂದ ಬೆಡ್ಶೀಟ್ ಒಗೆಯೋದು, ಮನೇಲಿ ಸಣ್ಣ ಪುಟ್ಟ ಒಗೆಯೋದಿರುತ್ತಲ್ವ, ಎಲ್ಲ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಬೇಕು, ಇಡೀ ಮನೆ ತೊಳೆಯೋದಿರುತ್ತಲ್ವ, ಅಂದರೆ ಕ್ಲೀನ್ ಮಾಡ್ಕೊಳ್ಳೋದಿರುತ್ತಲ್ವ. ಸೊ ಆ ಬ್ಯುಸಿ ಒಂದು ಒತ್ತಡದಿಂದ ಅದನ್ನು ಯಾರೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ನಾನು ಬೆಳಗ್ಗೆ ಫ್ರೀ ಇದ್ದಿರೋದ್ರಿಂದ ಈ ಒಂದು ಶಾಸ್ತ್ರನ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಸಂಜೆ ಟೈಮ್ ಬಂದ್ಬಿಟ್ಟು 6:15 ಆಗಿದೆ. ಇವಾಗ ಮಗುನ ನಾವು ತೊಟ್ಲಿಗೆ ಹಾಕ್ತಾ ಇದೀವಿ. ಸೊ ಅದ್ರದ್ದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನೋಡೋಕ್ಕಿಂತ ಮುಂಚೆ please make like, share, comment and subscribe to my YouTube channel.
ಇವಾಗ ಟೈಮ್ ಬಂದು 7:30 ಆಗಿದೆ. ಇವತ್ತು ಇವಾಗ ಸಂಜೆ ಯಾವ ಶಾಸ್ತ್ರ ಮಾಡ್ತಾಯಿದ್ದೀವಿ ಅಂದರೆ ತೊಟ್ಲು ಶಾಸ್ತ್ರ ಮಾಡ್ತಿದ್ದೀವಿ. ಅಂದರೆ 11 ದಿನ ಆದಮೇಲೆ ಮಗುವಿನ ತೊಟ್ಲುಗೆ ಹಾಕ್ತೀವಿ. ಅಲ್ಲಿವರೆಗೂ ನಾರ್ಮಲ್ ಬೆಡ್ ಮೇಲೆ ಇರುತ್ತೆ, ತೊಟ್ಲಲ್ಲಿ ಏನೂ ಹಾಕಿರಲ್ಲ. ಸೊ ಇಲ್ಲಿ ಹಾಕಿದ ಮೇಲೆ ಮಗುನ ರೆಗ್ಯುಲರ್ ಆಗಿ ತೊಟ್ಲುಗೆ ಹಾಕೋದು, ಅಲ್ಲಿ ತನಕನೂ ತೊಟ್ಲಲ್ಲಿ ಮಲಗಿಸಲ್ಲ. ಇಲ್ಲೂ ಅಷ್ಟೇ ಅಜ್ಜಿ ಮನೆ, ಅಕ್ಕಪಕ್ಕದ ಮನೆಯವರು ಮತ್ತು ಬೇಕಾಗಿರೋ ಸಂಬಂಧಿಕರನ್ನ ನಾವು ಕರೆದು ಸಿಂಪಲ್ ಆಗಿ ಮನೆ ಮಟ್ಟಿಗೆ ಮಾಡ್ಕೊಂಡ್ರು ಅಷ್ಟೇ. ಆ ಥರ ಮಾಡಿದ್ವಿ, ಹೆಂಗೆ ಮಾಡಿದ್ವಿ ಪ್ರತಿಯೊಂದನ್ನು ಇಲ್ಲಿ ಹಾಕಿದ್ದೀನಿ, ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ.
ಇವಾಗ ನಾನು ಊಟ ಮಾಡ್ತಿದ್ದೀನಿ. ಏನೇನು ಅಂದರೆ ಆಲೂಗಡ್ಡೆ ಬೋಂಡ, ಗುಲಾಬ್ ಜಾಮೂನ್, ಡ್ರೈ ಗುಲಾಬ್ ಜಾಮೂನು, ವಾಂಗಿಬಾತ್, ರಾಯ್ತಾ, ಮೊಸರನ್ನ. ಸೊ ಇದಿಷ್ಟು ಇವಾಗ ಊಟಕ್ಕೆ. ಹೊಟ್ಟೆ ತುಂಬ ಊಟ ಮಾಡಿ ಎಡಿಟ್ ಮಾಡಿ ಮಲ್ಕೊಳ್ಳೋದು. ಸರ್, ನಮ್ಮ ಮನೆಗೆ ಯಾರು ಬಂದಿದ್ದಾರೆ? ಹಾಯ್ ಸ್ಕಂದ, ಚೆನ್ನಾಗಿದೆಯಾ ಊಟ? ಮಾಡು ಆಯಿತು.